ಸೊ ಗೈಸ್, ನಾನು ಇವತ್ತು ಅದೀನಿ ದೇವರ ಹೊಸಪೇಟೆ ಅಂತೇಳಿ. ಸೊ ಭಾಳ ಪವಿತ್ರವಾದ ಸ್ಥಳ, ಯಾಕಂದ್ರೆ ಗದುಗಿನ ಪುಟ್ಟರಾಜ ಗವಾಯಿಗಳವರ ಹುಟ್ಟೂರಿದೆ. ಆಮೇಲೆ ಅವರ ಜನ್ಮಸ್ಥಳ, ಆಮೇಲೆ ಅವರ ಮನೆ ಕೂಡ ಇಲ್ಲಿ ಏನು ಹಿಂದೆ ಕಾಣತ್ತಲ್ಲ ನಿಮ್ಗೆ. ಸೊ ಅದ ಅವ್ರ ಮನೆ. ಆಮೇಲೆ ಇದು ಮಠ ಭಾಳ ಪವಿತ್ರವಾದ ಜಾಗ. ಹಂಗೆ ನಿಮ್ಗೆ ತೋರಿಸ್ಬೇಕು ಅನಿಸ್ತು, ತೋರ್ಸಾತೀನಿ ನೋಡ್ರಿ.
ಶ್ರೀ ಗುರು ಪಂಚಾಕ್ಷರಿಯ ಕರುಣೆಯ ಕಂದ, ಗುರು ಪರಂಪರೆಯ ಬೆಳಗಲು ಬಂದ. ಶ್ರೀ ಗುರು ಪಂಚಾಕ್ಷರಿಯ ಕರುಣೆಯ ಕಂದ, ಗುರು ಪರಂಪರೆಯ ಬೆಳಗಲು ಬಂದ. ರೇವಯ್ಯ ಸಿದ್ದಮ್ಮರ ಗರ್ಭದ ಈ ಕಂದ, ಗಾನ ಸುದಯ ನಾಡಿಗೆ ನೀಡಲು ತಾ ಬಂದ ಬಂದ, ಪುಟ್ಟ ಪುಟ್ಟ ಹೆಜ್ಜೆ ಹಾಕುತ್ತ ಬಂದ ಗುರುವರ ಬಂದ ಗುರುವರ.